ನಮಸ್ಕಾರ ಅನ್ಕೊಂಡಿಚ್ಚು ಎಲ್ರಿಗೂ. ಇವತ್ತು ಗಾಡಿ ರೆಡಿ ಆದಮೇಲೆ ಮೊದಲನೇ ದಿನ ನಮ್ಮ Rxzನ ಆಫೀಸಿಗೆ ತೊಗೊಂಡು ಹೋಗ್ತಾ ಇದ್ದೀನಿ. ಫಸ್ಟು ಪೆಟ್ರೋಲ್ ಆನ್ ಮಾಡಬೇಕು, ಆಮೇಲೆ ಕಿಕ್ಕರ್ ಹೊಡಿಬೇಕು. ಕಿಕ್ಕರು ಸ್ಮೂತಾಗಿ ಹೊಡೆದ್ರು ಒಂದು ಕಿಕ್ಕಲ್ಲೇ ಸ್ಟಾರ್ಟ್ ಆಗುತ್ತಾ ನೋಡೋಣ ಬನ್ನಿ. ಆಗೋಯ್ತು. ಹೆಂಗಿದೆ ಸೌಂಡು? ಮಳೆ ಬರುವ ವಾತಾವರಣ ಇದೆ, ಸ್ವಲ್ಪ ಕ್ಲೌಡ್ಗೆ ಹೆಲ್ಪ್ ಆಗಲಿ. ಹೆಂಗೆ ಕಾಣ್ತಾ ಇದ್ದೀನಿ? ಹೂಹೂ, ಮಿರರ್ಸ್ ಬೇರೆ ಇದೆ ಗುರು. ಬೆಳ್ ಬೆಳಗ್ಗೆ ಸಾಕತ್ತಾಗಿದೆ ಗುರು, ವೆದರ್ ಬೇರೆ ಸಾಕತ್ತಾಗಿದೆ. ಕೈಯಲ್ಲಿ Yamaha R X Z ಇದೆ. ಬನ್ನಿ ಸ್ಟಾರ್ಟ್ ಮಾಡೋಣ, let's go. ಹ್ಞೂ ಬ್ರೇಕ್ ಎಲ್ಲ ಶಾರ್ಪ್ ಇದೆ. ಇವತ್ತು ಪಬ್ಲಿಕ್ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ. ಮೊದಲನೇ ರಿಯಾಕ್ಷನ್ ಇಲ್ಲಿದೆ.
ಬಾಯ್ ಬಾಯ್.
ಹಾಂ,
ಮಾಡ್ತೀನಿ ಅಂತ ಕೇಳ್ತಾ ಇರ್ತಾನೆ.
ಇಲ್ಲೊಂದು ರಿಯಾಕ್ಷನ್ನು. ನಾಯಿ ಬಂತು ಅಟ್ಯಾಕಿಂಗ್ ಆಗಲೇ. ಪಬ್ಲಿಕ್ ರಿಯಾಕ್ಷನ್ ಅಂದರೆ ಇನ್ಕ್ಲೂಡಿಂಗ್ ನಾಯಿಗಳು ಗುರು. ಇದು ಪೊಸಿಷನ್ ಹೆಂಗಿದೆ ಅಂದರೆ, ಇದಕ್ಕೆ ಯಾಕೆ ಗುರು ಎರಡು ವೀಲು ಒಂದು ವೀಲಲ್ಲಿ ಹೋಗ್ತಾ ಇರೋಣ ಅನ್ಸುತ್ತೆ. ಕೈ ಸ್ಟ್ರೆಚ್ ಆಗಿದೆ, ನಿಮ್ಗೆ ಆ ಫೀಲ್ ಕೊಟ್ಬಿಡುತ್ತೆ. ಕ್ಲಚ್ ಪ್ಲೇಟ್ ಎಲ್ಲ ಹೊಸದು, ಹ್ಯಾಂಡಲ್ ಹೊಸದು, ಮುಂದೆ ವೈಸರ್ ಹೊಸದು, ಸೈಲೆನ್ಸರ್ ಹಳೇದೇ ಹೊಸದಾಗಿ ಹಾಕಿರೋದು. ಆ ಸ್ವರ್ಗ ಸುಖ, ಸ್ವರ್ಗ ಸುಖ. ಛೇ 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 ಛೇ. ಪೆಟ್ರೋಲು ಆನಲ್ಲಿ ಇಟ್ಟಿದ್ದೆ, ಕರೆಕ್ಟಾಗಿ ರಿಸರ್ವ್ಗೆ ಬಿತ್ತು. ಇವಾಗ ಗೊತ್ತಾಗುತ್ತೆ ಬಿಡಿ. ಜಸ್ಟ್ ಈಗ ರಿಸರ್ವ್ಗೆ ಹಾಕಿದ್ದೀನಿ, ಮತ್ತೆ ಸ್ಟಾರ್ಟ್ ಮಾಡೋಣ. ಯಾಕೆ ಸ್ಟಾರ್ಟ್ ಆಗ್ತಿಲ್ವಲ್ಲಪ್ಪ? ಶಿವನೇ ಶಂಭುಲಿಂಗ, ಯಾಕೋ ನಮ್ಮ ಎಲ್ಲ ಮೊದಲನೇ ದಿನಗಳು ಏನಾದರೂ ಒಂದು ಕೆಲಸ ಕೊಡ್ತಾವಲ್ಲ. ಈಗ ತಾನೇ ಗಾಡಿ ಎತ್ತದೆ ಗುರು.
ಜಂಪ್ ಸ್ಟಾರ್ಟ್ ಮಾಡೋಣ. ಈಸಿ ಗುರು ಇದು. Thank you. ನಂದು ಇದೆ ಇದೆ ಪೆಟ್ರೋಲ್ ಇದೆ, ಸ್ಟಾರ್ಟ್ ಆಗ್ತಾ ಇಲ್ಲ ಯಾಕೋ. Okay thank you. ಮರ್ತೇ ಬಿಡ್ತೀನಿ ಗುರು, ಆರ್ ಸಿಲಿ ಈ ಥರ ಪ್ರಾಬ್ಲಮ್ ಆಗಿತ್ತಲ್ಲ, ಜಂಪ್ ಸ್ಟಾರ್ಟು ಮಾಡ್ಬೋದು ಅನ್ನೋದೇ ಮರ್ತ್ಬಿಟ್ಟೆ. ಈಗ ಆಗಿರೋ ಟೈಮ್ ಲಾಸ್ಗೆ ಮೇಕಪ್ ಮಾಡ್ಕೋಬೇಕಲ್ಲಪ್ಪ. ಅಯ್ಯೋ ಇವು ಬೇರೆ ನಾಯಿಗಳು, ಎಷ್ಟು ನಿಧಾನಕ್ಕೆ ಹೋಗ್ಬೇಕು ನೋಡಿ. ಅಂದರೂ ಬ್ಲಾಸ್ಟ್ ಹೊಡಿತೈತೆ. ಹುಡುಗರೆಲ್ಲ ನೋಡ್ತಾರೆ ಗುರು,
ಅಕ್ಕೋ.
ನೀನು ಕರೆಕ್ಟಾಗಿ ಬಾರಕ್ಕು. ಬ್ಲಾಸ್ಟ್ ಮಾಡಕ್ ಜಾಗನೇ ಸಿಗಲ್ಲ ಗುರು ಸಿಟಿಲಿ. ತಿರುಗಿ ತಿರುಗಿ ನೋಡ್ತಾರೆ. ಈ ಸೂಪರ್ ಬೈಕು ಸಿಟಿಗೆ ಮಸ್ತಾಗೈತೆ, ಮಜಾ ಕೊಡುತ್ತೆ. ಪೊಲೀಸರು ಹಿಡಿಬಾರ್ದು ಅಷ್ಟೇ. ಆಮೇಲೆ ನಮ್ಮ ಗಾಡಿ ಬರ್ತಾ ಇದೆ ಅಂದರೆ ಯಾರು ನಕರ ಮಾಡೋಕ್ಕೋಗಲ್ಲ, ಅಡ್ಡ ಬರೋಕ್ಕೋಗಲ್ಲ. ಮೊದಲೇ Rx ಅವರು ಯಾವ ಸ್ಪೀಡಲ್ಲಿ ಇರ್ತಾರೋ, ಹೆಂಗೆ ಓಡಿಸ್ತಾ ಇರ್ತಾರೋ ಅಂದ್ಕೊಂಡಿರ್ತಾರೆ. ಅಜ್ಜ ಅಲ್ಲೇ ನಿಂತ್ಕೊಂಡ್ಬಿಟ್ರು ಸೌಂಡ್ ಕೇಳಿ. ಆರ್ ಪಿ ಎಮ್ ಟೂ ತೌಸಂಡ್ಗೆ ಹೋಗ್ಬಿಟ್ಟಿದೆ ನೋಡಿ. ಇರಲಿ, ಹೀಟ್ ಆದಾಗ ಹೋಗುತ್ತೆ, ಇರಲಿ ಇರಲಿ. ಬೆಂಡ್ ಮಾಡೋಕ್ಕೂ ಸಖತ್ತಾಗಿದೆ ಗುರು. ಇದೊಂದು ಬೇರೆ ಟೆಕ್ನಿಕ್ ಇದೆ, ನಮ್ಮ ಬೇರೆ ಗಾಡಿಗಳಿಗಿಂತ ಟೆಕ್ನಿಕ್ ಬೇರೆ ಇದೆ. ಸ್ವಲ್ಪ ಹಿಂದೆ ಕ್ಲೀನ್ ಮಾಡ್ಕೊಂಡು ಬಗ್ಗಿಸ್ಬೇಕು, ಚೆನ್ನಾಗಿ ಬಗ್ಗುತ್ತಾಗ ಗಾಡಿ. ಇದು ಎಷ್ಟು ಓಡಿಸಿದ್ರು ಬೇಜಾರಾಗಲ್ಲ ಅನ್ಸ್ತೈತೆ.
ನಡಿಯಕ್ಕ ರೈಟ್ಗೆ. ಅಯ್ಯೋ ರಾಮ. ಆಹಾ, ಬಂತು ಬಂತು ಕರೆಂಟು ಬಂತು. ಬಾ ಗುರು, ಸೂಪರ್ ಬೈಕ್ ಆಗಣ. ಸ್ವರ್ಗ ಸುಖ. ಯಾವ ಸೂಪರ್ ಬೈಕು ಬೇಡ ಅನ್ಸ್ತೈತೆ ಗುರು. ಇನ್ನೂ ಒಂದ್ ಎರಡ್ ಮೂರು ವರ್ಷ ಇದನ್ನ ಓಡ್ಸಾಡ್ಕೊಂಡು ಇದ್ಬಿಡ್ತೀನಿ. ಬೆಂಕಿ ಬೆಂಕಿ. ಬನ್ನಿ, ಇನ್ನೊಂದು ಟನಲ್ ಬಂತು. ಸ್ವಲ್ಪ ಜಾಗ ಮಾಡ್ಕೊಂಡು ಹೋಗ್ಬೇಕು. ಹ್ಞೂ, ಸಿಗಲ್ಲ ಅನ್ಸುತ್ತೆ. ಚೂರ್ ಸಿಕ್ತು. ಬನ್ನಿ, ಟನಲ್ಗಳಿಗೇನು ಕಮ್ಮಿ ಇದೆಯೇ? ಮೂರು ಹೊಗೆ ಗಾಡಿಗಳು ಹೆಂಗ್ ಹೊಗೆ ಹಾಕೊಂಡು ಹೋಗ್ತಾ ಇದ್ದಾವೆ ನೋಡಿ. ಲೇ, ನಮ್ಗೊಂಚೂರು ಜಾಗ ಕೊಟ್ರಲ್ಲ. ಟ ಟ ಟ ಟ ಟ ಟ ಟ ಟ ರವಿ ಮಾಮನ್ ಸಾಂಗು ಅದನ್ನ ನೋಡೇ ಗುರು ರೊಚ್ಚಿಗೆ ಇದ್ದಿದ್ದು. ಆ ಥರ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಪೊಲೀಸರು ಇರ್ತಾರೆ ಇಲ್ಲಿ, ಸಾಧ್ಯತೆಗಳಿದಾವೆ. ಇರ್ಲಿಲ್ಲ ಅಂದರೆ ಸಿಗ್ನಲಲ್ಲಿ ಪಕ್ಕ ಇರ್ತಾರೆ.
ಯಪ್ಪ, ನನಗೆ ಭಯ ಆಗುತ್ತೆ ಗುರು. ಸಾಕಾದಾಗಿತ್ತು ಇದನ್ನು. ಲೇ ಡಾಮಿನಾರು, ಇಷ್ಟೇ ಸ್ಪೀಡ್ ಲಿಮಿಟ್ ಇರೋದು ಫಿಫ್ಟಿ. ಹಾಂ, ಹಿಂಗೆ ಹೋಗು. ಇದು ಚೆನ್ನಾಗಿದೆ ಆ್ಯಕ್ಚುಲಿ. ಸಡನ್ನಾಗಿ ಹಿಂಗೆ ಕೊಡ್ಬೋದು. ಹೆಂಗೆ ಹುಡುಗರು?